ಗಿಲ್ಲಿ ಟಾಸ್ಕ್ ಅಷ್ಟೊಂದೇನು ಚೆನ್ನಾಗಿ ಆಡಲ್ಲ, ಅದು ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಮಾಡ್ತಾನೆ.
ಇನ್ನು ಈ ನಿನ್ನೆ ನೈಟು ರಾತ್ರೋರಾತ್ರಿ ಗಿಲ್ಲಿ ನಾಮಿನೇಷನ್ ಆದ್ನಂತ ಕೇಳ್ಪಟ್ವಿ, ಮತ್ತೆ ಹೊರಗಡೆನೂ ಬಂದಾರಂತ ಸುದ್ದಿ ಆಗಿದೆ, ಏನಂತೀರ?
ಇಲ್ಲ, ಅವೆಲ್ಲ ಫೇಕ್, ಸುಮ್ಮನೆ ಅವ್ರ ಏಟರ್ಸ್ ಅವೆಲ್ಲ ಮಾಡೋದು. ಈ ಡಾಗ್ ಸತೀಸು ಅವರೆಲ್ಲ ಹಂಗೆ ಫೇಕ್ ನ್ಯೂಸ್ ಅವೆಲ್ಲ. ಅವನೆಲ್ಲ ಅವನೇ ಬರಲ್ಲ, ಅವನೇ ಗೆಲ್ಲೋದು, ಅವನೇ ಹೆಂಗೆ ಬರ್ತಾನೆ?
ರಾಶಿ ಏನು ರಕ್ಷಿತನ್ಗೆ ಗಿಲ್ಲಿ ಮೇಲೆ ಲವ್ ಆಗಿದೆ ಏನೋ ಅನ್ಸುತ್ತೆ.
ಹಂಗೆ ಅನ್ಸುತ್ತೆ. ಹೌದು, ಅವಳು ಡೈಲಿ ಮಾತಾಡೋದಲ್ಲ, ಅವಳು ಗಿಲ್ಲಿ ಕಾವ್ಯನ ಜೊತೆ ಇದ್ರೆ ಅವಳು ಹೊಟ್ಟೆ ಉರಿಯುತ್ತೆ ಆಗಾಗ ನೋಡಿ ನೋಡಿ.
ಅದು ಏಕೆ? ಇನ್ನೇನು ಬಿಗ್ ಬಾಸ್ 2 ವಾರ ಆದರೆ ಮುಗಿದೋಗುತ್ತೆ, ಇದೇ ವಾರ ಕೊನೆಯ ವಾರ, ಟಾಸ್ಕು ಎಲ್ಲ ಇರುತ್ತೆ. ಅದರಲ್ಲೂ ಗಿಲ್ಲಿ ಕೂಡ ಆಟ ಆಡ್ತಾ ಇದ್ರೆ ಏನು ಅನ್ಸುತ್ತೆ?
ಗಿಲ್ಲಿ ಟಾಸ್ಕ್ ಅಷ್ಟೊಂದೇನು ಚೆನ್ನಾಗಿ ಆಡಲ್ಲ, ಅದು ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡ್ತಾನೆ, ಆದರೆ ಅವನೇ ಗೆಲ್ಲೋದು. ಟಾಸ್ಕ್ ಅಷ್ಟೊಂದೇನು ಚೆನ್ನಾಗಿ ಆಡಲ್ಲ, ಅವನೇ ಗೆಲ್ತಾನೆ ಈ ವಾರ.
ಇವಾಗ ಗಿಲ್ಲಿ ಬಿಟ್ಟರೆ ಬಿಗ್ ಬಾಸ್ ಮನೆಯಲ್ಲಿ ಯಾರು ಗೆಲ್ಬೋದು ನಿಮ್ಮ ಪ್ರಕಾರ ಅಂತ?
ಗಿಲ್ಲಿ ಬಿಟ್ಟರೆ ಧನುಷ್ ಅಂತ ಅನ್ಸುತ್ತೆ. ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ತಾನೆ, ಎಲ್ಲರ ಜೊತೆ ಚೆನ್ನಾಗಿದ್ದಾನೆ ಮಾತಾಡ್ಕೊಂಡು, ಅವ್ನು ಗೆಲ್ಲೋ ಸಾಧ್ಯತೆ ಇದೆ.
ಇನ್ನು ಈ ನಿನ್ನೆ ನೈಟು ರಾತ್ರೋರಾತ್ರಿ ಗಿಲ್ಲಿ ನಾಮಿನೇಷನ್ ಆದ್ನಂತ ಕೇಳ್ಪಟ್ವಿ, ಮತ್ತೆ ಹೊರಗಡೆನೂ ಬಂದಾರಂತ ಸುದ್ದಿ ಆಗಿದೆ, ಏನಂತೀರ?
ಇಲ್ಲ, ಅವೆಲ್ಲ ಫೇಕ್, ಸುಮ್ಮನೆ ಅವ್ರ ಏಟರ್ಸ್ ಅವೆಲ್ಲ ಮಾಡೋದು. ಈ ಡಾಗ್ ಸತೀಸು ಅವರೆಲ್ಲ ಹಂಗೆ ಫೇಕ್ ನ್ಯೂಸ್ ಅವೆಲ್ಲ. ಅವನೆಲ್ಲ ಅವನೇ ಬರಲ್ಲ, ಅವನೇ ಗೆಲ್ಲೋದು, ಅವನೇ ಹೆಂಗೆ ಬರ್ತಾನೆ?
ಹೌದು, ಡಾಗ್ ಸತೀಶ್ ಕೂಡ ಗಿಲ್ಲಿ ಹೊರಗಡೆ ಬಂದ ಸಂಭ್ರಮ ಏನು ಫುಲ್ ಗ್ರ್ಯಾಂಡ್ ಆಗಿ ಪಾರ್ಟಿ ಕೊಟ್ರು ಎಲ್ಲರಿಗೂ.
ಇಲ್ಲ ಇಲ್ಲ, ಅವ್ರಿಗೆಲ್ಲ ಅವ್ರಿಗೆ ಹೊಟ್ಟೆ ಉರಿ, ಅವ್ರಿಗೆ ಸುಮ್ಮನೆ ಹಂಗೆ. ಅದಕ್ಕೆ ಅವರು ಏನೊಂದು ವೈರಲ್ ಆಗ್ಬೇಕಲ್ಲ, ಅದಕ್ಕೆ ಏನೊಂದು ಮಾಡ್ಕೊಂಡು ಅಂತಾರಷ್ಟೇ ಅವರು.
ಬಿಗ್ ಬಾಸ್ ಮುಗಿತಿಗೆ ಗಿಲ್ಲಿ ಮತ್ತೆ ರಾಶಿಕಾ ಫ್ರೆಂಡ್ಶಿಪ್ ಒಂದಾಗತ್ತಾ ಅಂತೀರಾ?
ಏನಿಲ್ಲ, ಚೆನ್ನಾಗೇ ಇದ್ದಾರೆ ಫ್ರೆಂಡ್ಶಿಪ್, ಅಷ್ಟೊಂದೇನು ಮಾತಾಡಲ್ಲ. ಆಚೆ ಬಂದ ಮೇಲೆ ಸರಿ ಹೋಗ್ತಾರೆ. ಮನೆ ಇರುವಾಗ ಮಾತ್ರ ಹಂಗೆ ಜಗಳ ಹಾಕೊಂಡೆಲ್ಲ ಹಾಗೆ ಆಗುತ್ತೆ, ಆಚೆ ಬಂದ ಮೇಲೆ ಸರಿ ಹೋಗ್ತಾರೆ, ಒಂದಾಗ್ತಾರೆ,
ಗಿಲ್ಲಿ ಮತ್ತೆ ಕಾವ್ಯ ಫ್ರೆಂಡ್ಶಿಪ್ ಮುಂದುವರಿಯುತ್ತೆ ಅಂತೀರಾ?
ಮುಂದುವರಿಯುತ್ತೆ. ಚೆನ್ನಾಗೇ ಇದ್ದಾರೆ ಮನೆಯಲ್ಲೂ ಕೂಡ.
ಅಲ್ಲ, ಇವಾಗ ಒಂದೇ ಕಡೆ ಇದ್ದಾರೆ, ಒಂದೇ ಮನೆಯಲ್ಲಿ, ಸೊ ಮಾತಾಡ್ತಾ ಇರ್ತಾರೆ, ಸಿಗ್ತಾ ಇರ್ತಾರೆ, ಆಚೆ ಬಂದ್ರು ಹಂಗೆ ಇರುತ್ತಾ ಕಂಟಿನ್ಯೂ ಅಂತ?
ಹಂಗೆ ಇರಲ್ಲ, ಫೋನೆಲ್ಲ ಹಂಗೆ ಮಾತಾಡ್ಕೊಂಡು ಇರ್ತಾರೆ, ಹಂಗೆ ಇದೇ ಥರ ಇರೋಕ್ಕೆ ಸಾಧ್ಯ ಇಲ್ಲ. ಹೆಂಗಿದು ಆಚೆ ಬಂದ ಮೇಲೆ ದೂರ ದೂರ ಆಗುತ್ತೆ
ಓಕೆ, ಲೈಟಾಗಿ ರಾಶಿ ಏನು ರಕ್ಷಿತನ್ಗೆ ಗಿಲ್ಲಿ ಮೇಲೆ ಲವ್ ಆಗಿದೆ ಏನೋ ಅನ್ಸುತ್ತೆ.
ಹಂಗೆ ಅನ್ಸುತ್ತೆ. ಹೌದು, ಅವಳು ಡೈಲಿ ಮಾತಾಡೋದಲ್ಲ, ಅವಳು ಗಿಲ್ಲಿ ಕಾವ್ಯನ ಜೊತೆ ಇದ್ರೆ ಅವಳು ಹೊಟ್ಟೆ ಉರಿಯುತ್ತೆ ಆಗಾಗ ನೋಡಿ ನೋಡಿ.
ಅದು ಏಕೆ ಹೇಳಿ, ಫ್ಯಾನ್ಸ್ ಅಲ್ವಾ, ಹೇಳಿ, ಎಲ್ಲ ಅಬ್ಸರ್ವ್ ಮಾಡಿರ್ತೀರ.
ಅದೇ ಅವ್ನು ಕಂಡ್ರೆ ಇಷ್ಟ ಇರ್ಬೋದು ಅವಳಿಗೆ, ಅವಳ ಜೊತೆ ಇರ್ತಾಳೆ ಎನಿ ಟೈಮು.
ಹಾಂ,
ಅವ್ನು ಕಂಡ್ರೆ ಅವಳೇ ಅಂದವಳು ನನಗೆ ತಮಾಷೆ ಅನ್ನೋದಂದ್ರೆ ಇಷ್ಟ ಅಂತ ಹೇಳಿದಾಳೆ. ಲೈಟಾಗಿ ಕ್ರಶ್ ಆಗಿರ್ಬೋದು ಅವ್ನ ಮೇಲೆ, ಗೊತ್ತಿಲ್ಲ, ಇರ್ಬೋದೇನೋ ಅನ್ಸುತ್ತೆ, ಆಗಿರುತ್ತೆ ಅಂತ, ಆಗಿರುತ್ತೆ ಅನ್ಸುತ್ತೆ, ಆಗಿರುತ್ತೆ.
ಡೆಫಿನೆಟ್ ಆಗಿ ಹೇಳಿ, ಆಗಿರುತ್ತೆ ಅಂತ. ಹೌದು. ರಘು ಮತ್ತೆ ಗಿಲ್ಲಿ ಫ್ರೆಂಡ್ಶಿಪ್ ಹೇಗಿದೆ?
ಅಷ್ಟೊಂದೇನು ಚೆನ್ನಾಗಿಲ್ಲ. ಫಸ್ಟು ಸ್ಟಾರ್ಟಿಂಗಲ್ಲಿ ಚೆನ್ನಾಗಿತ್ತು, ಆಮೇಲೆ ಇವಾಗ ಇತ್ತೀಚೆಗೆ ರಘು ಸ್ವಲ್ಪ ಅವ್ನು ಕಂಡ್ರೆ ಯಾಕೋ.
ಯಾಕೋ ವೀಕ್ ಆದ್ರಂತ ಅನಿಸ್ಲಿಲ್ವಾ ಈ ವಾರ ರಘು ಅವರು?
ಹಾಂ ಹೌದು, ಸ್ವಲ್ಪ ಅಷ್ಟೊಂದೇನು.
ಟಾಸ್ಕ್ ಅಲ್ಲಿ ಆಗಿರ್ಬೋದು, ಮಾತಾಡೋದ್ರಲ್ಲಿ ಆಗಿರ್ಬೋದು, ಯಾಕೋ ಸ್ವಲ್ಪ ದೂರ ಉಳಿತಾ ಇದಾರೆ ಎಲ್ಲರಿಂದ.
ಹೌದು ಹೌದು ಕರೆಕ್ಟ್, ಹೌದು, ಏನೋ ಗೊತ್ತಿಲ್ಲ, ಈಗ ಸಣ್ಣ ಕೂಡ ಆಗಿದ್ದಾರೆ, ಏನೋ ತಿಂತಲ್ಲ ಸರಿಯಾಗಿ.
ಸ್ವಲ್ಪ ಮುಖದಲ್ಲಿ ಬದಲಾವಣೆ ಕಂಡು.
ಹೌದು ಹೌದು, ಸಣ್ಣ ಆಗಿದ್ದಾರೆ. ಅವನು ಯಾರ ಜೊತೆ ಸರಿಯಾಗಿ ಮಾತಾಡ್ತಾ ಇಲ್ಲ. ಮುಂಚೆ ರಘು ಇವಾಗಿಲ್ಲ.
ಇನ್ನೊಂದು ಮೋಸ್ಟ್ ಪಾಯಿಂಟ್, ಅಶ್ವಿನಿ ಗೌಡ ಸೈಲೆಂಟ್ ಆಗಿದ್ರು, ಮತ್ತೆ ಇವಾಗ ವೈಲೆಂಟ್ ಆಗ್ತಾ ಇದ್ದಾರೆ.
ಅದೇ ಇವಾಗ ಹತ್ತತ್ರ ಬಂತಲ್ಲ ಫೈನಲ್ಲು, ಅದಕ್ಕೆ ಅವ್ರಿಗೆ ಗೊತ್ತಾಗಿದೆ ಇವಾಗ.
ಯಾಕೆ ಇಷ್ಟು ದಿನ ಜನ ಹತ್ರ ಗುರ್ಸ್ಕೊಂಡಿಲ್ಲ, ಸೈಲೆಂಟ್ ಆಗಿದ್ರೆ ಸೇಫ್ ಆಗಿ ಆಟ ಆಡಿದ್ರು.
ಫಸ್ಟು ಸ್ಟಾರ್ಟಿಂಗಲ್ಲಿ ಫುಲ್ ಜೋರಾಗಿದ್ದರು, ಆಮೇಲೆ ಸೆಂಟ್ರಲ್ಲಿ ಅಶ್ವಿನಿ 2.0 ಅಂತ ಸೈಲೆಂಟ್ ಆಗಿದ್ದರು. ಮತ್ತೆ ಇವಾಗ ಇವಾಗ ಗಿಲ್ಲಿ ಮತ್ತೆ ಅವಳ ಕೆಣಕ್ತಾ ಇದ್ದಾನೆ, ಅವಳಿಗೂ ಸುಮ್ಮನೆ ಇರೋಕ್ಕಾಗ್ತಿಲ್ಲ, ಅವಳು ಮಾತಾಡ್ತಾವಳೆ.
ಈಗ ಪಾಯಿಂಟ್ ಆಗುತ್ತೆ ಅಂತ ಅಶ್ವಿನಿ ಅವ್ರದ್ದು. ನಿನ್ನೆ ಗಿಲ್ಲಿಗೆ ಮತ್ತೆ ಅಶ್ವಿನಿ ಗೌಡಗೂ ಟಾಂಗ್ ಶುರು ಆಯ್ತು.
ಹಾಂ, ಅದೇ ಗಿಲ್ಲಿ ಬೇಕು ಬೇಕಂತ ಅವಳಿಗೆ ರೇಗ್ಸೋಕೆ ಹಂಗೆ ಮಾಡ್ತಾವನೆ. ಅವಳಿಗೂ ಎಷ್ಟು ಸೈಲೆಂಟಾಗಿರ್ಬೇಕು ಅಷ್ಟು ಇರ್ತಾಳೆ, ಆಮೇಲೆ ಅವಳು ರೊಚ್ಚಿಗೆದ್ದು ಆಟ ಆಡ್ತಾಳೆ.
ಕೊನೆದಾಗಿ ಏನ್ ಹೇಳ್ತೀರಾ ಬಿಗ್ ಬಾಸ್ ಮನೆ?
ಬಿಗ್ ಬಾಸ್ ಮನೆ ಇನ್ನೊಂದು 2 ವಾರ ಮುಗಿಯಕ್ಕೆ ಬಂತು. ನಾವು ಮಿಸ್ ಮಾಡ್ಕೋತೀವಿ, ಇನ್ನೊಂದು 2 ವಾರ ಅಷ್ಟೇ ಇರೋದು. ಡೈಲಿ ಡೈಲಿ ನೋಡ್ತಾ ಇದ್ವಿ, ಮಿಸ್ ಮಾಡ್ಕೋ ಗಿಲ್ಲಿನ ಗೆಲ್ಲೋದು, ಆದರೆ ಇನ್ನೊಂದು 2 ವಾರ ಇದೊಂದು ಬೇಜಾರಾಗ್ತಿದೆ ಅಷ್ಟೇ.
ನಿಮ್ ಸ್ಟೈಲಲ್ಲಿ ವಿಶ್ ಮಾಡ್ಬಿಡಿ ಬಿಗ್ ಬಾಸ್ ಮನೆ ವಿತ್ ಯಾರು ಗೆಲ್ಬೋದು ಈ ಸರಿ ಅಂತ.
ಗಿಲ್ಲಿನ ಗೆಲ್ಲೋದು. All the best Gilli, best of luck.
Okay, thank you.